ಕರಿಬೇವಿನ ಪುಡಿ ಮಾಡಲು ಮೊದಲಿಗೆ ಕರಿಬೇವನ್ನು ಚೆನ್ನಾಗಿ ತೊಳೆದುಕೊಳ್ಳಬೇಕು. ನಂತರ ಒಂದು ಬಾಣಲಿಗೆ ಹಾಕಿಬಿಟ್ಟು ಚೆನ್ನಾಗಿ ಜೋರು ಉರಿಗೆ ಈ ಥರ ಉರಿತಾ ಇರಬೇಕು. ಕೆಳಗ ಮೇಲೆ ಕೆಳಗ ಮೇಲೆ ಎಲ್ಲ ಲೀವ್ಸು ಡ್ರೈ ಆಗಬೇಕು, ರೋಸ್ಟಾಗಿ ಆಗಬೇಕು. ಈ ಥರ ಮಾಡಿ ನಾವು ಪುಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಅದನ್ನು ಪ್ರತಿಯೊಂದು ಒಗ್ಗರಣೆಗೆ ಆರಾಮ್ಸೆ ಯೂಸ್ ಮಾಡ್ಕೋಬೋದು. ಯಾರಾದರೆ ಕರಿಬೇವನ್ನು ಇಷ್ಟಪಡಲ್ಲ, ತೆಗೆದು ಹಾಕ್ತಾ ಇರ್ತಾರೆ, ಅವ್ರಿಗೆ ಯಾವುದೇ ತೆಗೆಯೋಕ್ಕೆ ಚಾನ್ಸ್ ಇರಲ್ಲ ಈ ಥರ ಮಾಡೋದ್ರಿಂದ. ಮತ್ತು ಕರಿಬೇವು ರೈಸಿಗೆ ಆದ್ರೂ ಇದನ್ನು ಆರಾಮ್ಸೆ ಯೂಸ್ ಮಾಡ್ಕೋಬೋದು. ಒಗ್ಗರಣೆಗೆ ಚೆನ್ನಾಗಿ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಂಡು ಈ ಪುಡಿನ ಯೂಸ್ ಮಾಡಿಕೊಂಡು ರೈಸ್ ಕಲಿಸ್ಕೊಂಡು ಕರಿಬೇವಿನ ರೈಸಾಗಿ ಯೂಸ್ ಮಾಡ್ಕೋಬೋದು. ಇವಾಗ ಇದು ಚೆನ್ನಾಗಿ ಡ್ರೈ ಆಗಿದೆ. ಒಲೆ ಆಫ್ ಮಾಡಿಕೊಂಡು ಆ ಉರಿಗೆ ಸ್ವಲ್ಪ ಅದು ರೋಸ್ಟ್ ಆಗ್ತಾ ಇರುತ್ತೆ. ಸೊ ಹಾಗೆ ಒಂದೆರಡು ನಿಮಿಷ ಅದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸಿ ಒಳಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಇದು ನೋಡೋಕೆ ಫಸ್ಟಿಗೆ ಜಾಸ್ತಿ ಅನಿಸುತ್ತೆ, ನಾವು ಗ್ರೈಂಡ್ ಮಾಡ್ತಾ ಮಾಡ್ತಾ ಅದು ಕಡಿಮೆ ಕ್ವಾಂಟಿಟಿ ಆಗ್ತಾ ಹೋಗುತ್ತೆ. ಈ ಥರ ಸ್ಟಾಕ್ ಮಾಡಿ ಇಟ್ಕೊಳ್ಳೋದ್ರಿಂದ ನಮ್ಗೆ ಯಾವಾಗ ಬೇಕು ಆವಾಗ ಒಗ್ಗರಣೆಗೆಲ್ಲ ಯೂಸ್ ಮಾಡ್ಕೋಬೋದು. ತುಂಬ ಕರಿಬೇವಿದ್ದಾಗ ಹೇಗಪ್ಪ ಮಾಡೋದು ಅನ್ನೋ ಥರ ಇರುತ್ತೆ. ಈ ಥರ ಮಾಡಿಟ್ಕೊಂಡಾಗ ನಾವು ಎಲ್ಲ ಅಡುಗೆಗಳಿಗೆ ಒಗ್ಗರಣೆಗೆಲ್ಲ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಇವಾಗ ಇದು ಪುಡಿ ರೆಡಿಯಾಗಿದೆ. ಸ್ಮೆಲ್ಲೂ ತುಂಬ ಚೆನ್ನಾಗಿದೆ. ಇವಾಗ ರೆಡಿಯಾಗಿದೆ. ಇದನ್ನು ನಾವು ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎಲ್ಲ ರೀತಿಯ ಅಡುಗೆಗಳಿಗೆ ಯೂಸ್ ಮಾಡ್ಕೊಳ್ಳಲು ಯೂಸ್ ಆಗುತ್ತೆ.